ಈ ಒಳ್ಳೆ ಹೆಂಡತಿ ಒಳ್ಳೆ ಗಂಡ ಎಲ್ಲಿ ಸಿಗ್ತಾರೆ ಸರ್?
ಒಳ್ಳೆ ಹುಡುಗ ಒಳ್ಳೆ ಹುಡುಗಿ ಸಿಗ್ತಾರೆ ಸರ್. ಒಳ್ಳೆ ಹೆಂಡತಿ ಒಳ್ಳೆ ಗಂಡ
ಹ್ಮ್.
ಅವ್ರು ಇನ್ನೂ ಹುಟ್ಟಿಲ್ಲ ಅಥವಾ ಆಗ್ಲೇ ಸತ್ತೋಗಿದ್ದಾರೆ.
<laughs> ನಮ್ಗಿಂತ ಒಳ್ಳೆಯವ್ರು ಯಾರಿದ್ದಾರೆ ಪ್ರಪಂಚದಲ್ಲಿ?
ನಮ್ಗಿಂತ ಒಳ್ಳೆಯವರು ನೀವು ಅಂತೀನಿ, ನೀವು ಒಪ್ಪಲ್ವೋ ಏನೋ?
ಹ್ಮ್. <laughs> ಇಲ್ಲ, ನಾನು ಒಪ್ತೀನಿ ಸರ್.
ನೀವು ಒಪ್ಕೋತೀರಾ?
<laughs> ಗಂಡನಿಗೆ ವಿರುದ್ಧ ಪದ ಅಂತ ಏನಾದ್ರು ಇದೆಯಾ?
ಗಂಡನಿಗೆ ಸಮಾನಾಂತರ ಪದಗಳಿವೆ.
ಹಾ.
ದಂಡ್ಪಿಂಡ, useless fellow, hopeless fellow, merciless fellow, dirty fellow, ಇವೆಲ್ಲ ಸಮಾನಾಂತರ ಶಬ್ದಗಳು.
ಹ್ಮ್.
ವಿರುದ್ಧ ಪದ ವಿರುದ್ಧ ಪದ ವಿರುದ್ಧ ಪದ ವಿರುದ್ಧ ಪದ ಲವರ್.
ಹ್ಮ್.
ಯಾಕೆಂದ್ರೆ ಗಂಡ ಲವರ್ ಎರಡು ವಿರುದ್ಧ ಪದಗಳು.
ಹ್ಮ್.
ಲವರ್ ಆದವನು ಗಂಡ ಆಗ್ಬಿಟ್ರೆ ಲವರ್ ಆಗಿ ಉಳಿಯಲ್ಲ.
ಹೌದು.
ಗಂಡ ಅನ್ನೋನು ಗಂಡ ಆಗಿರ್ತಾನೆ, ಲವರ್ ಆಗಿರಲ್ಲ. ಅದರಿಂದ ಇವೆರಡು ವಿರುದ್ಧ.
ಹಿತಕ್ಕೆ ವಿರುದ್ಧ ಪದ ವಿವಾಹಿತ ಅಂತಾರೆ, ತಾವೇನಂತೀರಾ?
ಅವಿವಾಹಿತ ಕೂಡ ಅವನು ಸಾಯ್ತಿರ್ತಾನೆ, ಅವನ್ ತಾನೇ ಹಿತವಾಗಿಲ್ಲಿರ್ತಾನೆ, ಕಣ್ಕಂಡವ್ರ ಮೇಲೆ ಉರಿದ್ ಬೀಳ್ತಾ ಇರ್ತಾನೆ.